ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕರ್ಣನ ಮನೆಗೆ ವಾಪಸ್ ಆದ್ಲ ಸಾಹಿತ್ಯ. ಸಾಹಿತ್ಯಗೆ ಎಲ್ಲ ಸತ್ಯ ಕೂಡ ಗೊತ್ತಾಗೆ ಹೋಯ್ತಾ. ಅನುರಾಧವರು ಕರ್ಣ ಮತ್ತೆ ಸಾಹಿತ್ಯನ ಒಂದ್ ಮಾಡೋ ಕಾರಣಕ್ಕೆ ಎಲ್ಲ ಸತ್ಯವನ್ನ ಹೇಳ್ಬಿಟ್ರ. ಅರುಂಧತಿ ಆಟಕ್ಕೆ ಫುಲ್ ಸ್ಟಾಪ್ ಇಡೋಕೆ ಸಾಹಿತ್ಯ ಎಂಟ್ರಿ ಕೊಡ್ತಿದ್ದಾಳ. ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕರ್ಣ ಸಾಹಿತ್ಯ ಇಬ್ರು ಕೂಡ ನಿಜವಾಗ್ಲೂ ಮನಸ್ಸಲ್ಲಿ ತುಂಬಾನೇ ಪ್ರೀತಿ ಗೌರವವನ್ನ ಇಟ್ಕೊಂಡಿದ್ದಾರೆ. ಆದ್ರೆ ಇಬ್ರು ಯಾರನ್ನ ತುಂಬಾ ಆತ್ಮೀಯವಾಗಿ ನಂಬ್ತಾರೋ, ಪ್ರಾಣವನ್ನ ಇಟ್ಕೊಂಡಿದ್ದಾರೋ ಅವರೇ ಅವರಿಬ್ಬರ ಬದುಕನ್ನ ಸರ್ವನಾಶ ಮಾಡ್ತಿದ್ದಾರೆ ತಮ್ಮ ಸ್ವಾರ್ಥಕ್ಕೋಸ್ಕರ. ಇತ್ತ ಕಡೆ ಚಿಕ್ಕಪ್ಪ ಮತ್ತೆ ನಳಿನ ಸಾಹಿತ್ಯನ ಮಿಸ್ಯೂಸ್ ಮಾಡ್ಕೋತಿದ್ದಾರೆ. ಇಷ್ಟು ದಿನ ಆಕೆ ಬಾಳಲ್ಲಿ ಆಟ ಆಡಿದ್ದು ಸಾಕ್ ಸಾಕಾಗಿಲ್ಲ ಅಂತ ಇತ್ತ ಕಡೆ ಚಿಕ್ಕಪ್ಪ ವೆಂಕಟೇಶ್ ಮಗದೊಮ್ಮೆ ಸಾಹಿತ್ಯ ಬದುಕನ್ನೇ ಸರ್ವನಾಶಗೊಳಿಸೋದಕ್ಕೆ ಮುಂದಾಗ್ತಿದ್ದಾರೆ. ಇತ್ತ ಕಡೆ ಕರ್ಣ ದೇವತೆ ಅಂತ ಅನ್ಕೊಂಡಿರೋ ಅರುಂಧತಿ ರಾಕ್ಷಸಿ ಅನ್ನೋದು ಕರ್ಣಂಗೆ ಗೊತ್ತೇ ಇಲ್ಲ. ಕರ್ಣನನ್ನ ನೆಮ್ಮದಿಯಾಗಿರೋಕೆ ಬಿಡ್ಲೇಬಾರ್ದು ಅಂತ ಹೇಳಿ ಅರುಂಧತಿ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಅದೇ ಕಾರಣಕ್ಕೆ ಕರ್ಣನ ಬದುಕಲ್ಲಿ ಆಟ ಆಡ್ತಿದ್ದಾರೆ. ಕರ್ಣಂಗೆ ತನ್ನ ಮೇಲೆ ಇರ್ತಕ್ಕಂಥ ಆ ಒಂದು ಪ್ರೀತಿ ವ್ಯಾಮೋಹನೇ ಮಿಸ್ಯೂಸ್ ಮಾಡ್ಕೊಂಡಂತ ಅರುಂಧತಿ ಅದನ್ನೇ ಇಟ್ಕೊಂಡು ಕರ್ಣನ ಬದುಕಿನಲ್ಲೇ ಆಟ ಆಡೋದಕ್ಕೆ ಮುಂದಾಗಿದ್ದಾರೆ. ಅವರ ಆಟ ವರ್ಕೌಟ್ ಆಗಿದೆ, ಅವರ ಪ್ಲಾನ್ ಗೆದ್ದಿದೆ ಕೂಡ. ಇತ್ತ ಕಡೆ ಕರ್ಣ ಸಾಹಿತ್ಯನ ದೂರ ಮಾಡಬೇಕು ಅಂತ ಒಂದು ದೊಡ್ಡ ಮಹಾನ್ ವ್ಯೂಹನೆ ರಚಿಸಿದ್ರು ಅರುಂಧತಿ. ಆ ವ್ಯೂಹದಲ್ಲಿ ನಿಜವಾಗ್ಲೂ ಕರ್ಣ ಸಾಹಿತ್ಯ ಇಬ್ರು ಕೂಡ ಸಿಕ್ಕಿಬಿದ್ರು ಅಂತ ಹೇಳ್ಬೋದು. ಪ್ರೀತಿನೇ ಸಾಹಿತ್ಯ, ಪ್ರೀತಿ ದೇವತೆನೇ ಸಾಹಿತ್ಯ ಅಂತ ಅನ್ಕೊಂಡಿರ್ತಕ್ಕಂಥ ಕರ್ಣ ಆಕಿ ಇಲ್ಲದೆ ಬದುಕೋಕಾಗದೆ ಇರೋ ಕರ್ಣ ಸಾಹಿತ್ಯ ನೀನ್ ಬರಲೇಬೇಡ, ನಂಗೂ ನಿಂಗೂ ಸಂಬಂಧನೇ ಇಲ್ಲ, ನೀವು ನಿಮ್ಮನೇಲೇ ಇದ್ಕೊಳ್ಳಿ, ನಿಮ್ಮಂಥವ್ರ ಸಹವಾಸನೇ ಬೇಡ, ನಿನ್ಗೂ ನಂಗೂ ಸಂಬಂಧನೇ ಇಲ್ಲ ಅಂತ ಹೇಳ್ಬಿಟ್ರು. ಇತ್ತ ಕಡೆ ಸಾಹಿತ್ಯ ಕೂಡ ತನ್ನ ಮನೆಯವ್ರಿಗಿಂತ ಬೇರೆ ಯಾರೂ ಕೂಡ ಮುಖ್ಯ ಅಲ್ಲ, ನನ್ನ ಮನೆಯವರೇ ಹೆಚ್ಚು, ನನ್ನ ಚಿಕ್ಕಪ್ಪನೇ ಹೆಚ್ಚು, ನನ್ನ ಚಿಕ್ಕಪ್ಪಂಗೆ ಇಷ್ಟೆಲ್ಲ ಮಾಡಿದ್ಮೇಲೆ ನಾನು ಇನ್ನೆಂದೂ ಕೂಡ ನಿಮ್ಮ ಮನೆಗೆ ಬರೋದೇ ಇಲ್ಲ, ನಿಮಗೂ ನನಗೂ ಸಂಬಂಧನೇ ಇಲ್ಲ ಅಂತ ಸಾಹಿತ್ಯ ಕೂಡ ಹೇಳ್ಬಿಟ್ರು. ಇದಾಗ್ತಿದ್ದಾಗೆ ಅರುಂಧತಿ ಗೆಲುವಿನ ಕೇಕಿಯನ್ನ ಬೀರ್ತಿದ್ದಾರೆ. ನಿಜವಾಗ್ಲೂ ಇತ್ತ ಕಡೆ ಕರ್ಣ ಅಂತೂ ಸಾಹಿತ್ಯನೇನೋ ಬೇಡ ಅಂತ ಹೇಳಿ ಬಂದ್ಬಿಟ್ರು. ಆದ್ರೆ ಕರ್ಣಂಗೆ ಸಾಹಿತ್ಯನ ಮರ್ತು ಬದುಕೋಕಾಗ್ತಿದ್ಯಾ? ಖಂಡಿತ ಇಲ್ಲ. ಮನೆಗೆ ಬರ್ತಿದ್ದಾಗೆ ರಾಜೇಂದ್ರ ಪ್ರಸಾದ್ ಒಂದು ಮೀಟಿಂಗ್ ಅಲ್ಲಿ ಇರ್ತಾರೆ. ಒಂದಷ್ಟು ಮಂದಿ ಅವರ ಪಾರ್ಟ್ನರ್ಸ್ ಕೂಡ ಮೀಟಿಂಗಿಗೆ ಬಂದಿರ್ತಾರೆ. ಬರ್ತಿದ್ದಾಗೆ ಅವರೇ ಅವ್ರದೇ ಒಂದು ಬಿಸ್ನೆಸ್ ಇಶ್ಯೂ ನಡೀತಾ ಇರುತ್ತೆ. ಈ ಕಡೆ ಕರ್ಣ ಫುಲ್ ಮೊದಲೇ ಕೋಪದಲ್ಲಿ ಬಂದಿದ್ದಂತ ಕರ್ಣ, ಏನ್ರಿ ಏನ್ರಿ ಮಾತಾಡ್ತಿದ್ರ, ಯಾಕ್ರಿ ಅಪ್ಪ ಇಂಥವ್ರನ್ನೆಲ್ಲ ನೀವು ಸುಮ್ಮನೆ ಅವ್ರು ಹೇಳೋದಕ್ಕೆಲ್ಲ ಕೇಳ್ಕೊಂಡಿದ್ದೀರಲ್ಲ, ಹೋಗಿ ಅಂದ್ರೆ ಹೋಗ್ತಾ ಇರ್ಬೇಕು ಅವರು ಅಷ್ಟೇ. ಅದನ್ ಬಿಟ್ಟು ನೀವೇನು ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಬೇಕು ಅಂದ್ರೆ ಇರ್ತಾರೆ, ಇಲ್ಲ ಅಂದ್ರೆ ಹೋಗ್ತಾರೆ. ನೀವು ನೋಡ್ರಿ ಪಾಪ ಹೇಳೋದಕ್ಕೆ ಒಪ್ಕೊಂಡ್ರೆ ಅಷ್ಟೇ. ಅದನ್ನಾದ ಮೇಲೆ ನೀವು ಇವಾಗ ಹೋದ್ರೆ ಮತ್ತೆ ನೀವು ಬರ್ತೀನಿ ಅಂದ್ರು ನಮ್ಮ ಆಫೀಸ್ ನಿಮಗೆ ತೆರೆದಿರುವುದಿಲ್ಲ, ನಮ್ಮ ಕಂಪ್ನಿ ಅಂತ ಕರ್ಣ ಹೇಳ್ಬಿಡ್ತಾರೆ. ಯಾಕರ್ಣ ಇಷ್ಟು ಕೋಪ ಮಾಡ್ಕೋತಿದ್ಯಾ, ಅಂಥದ್ದು ಏನೂ ಆಗಿಲ್ಲ, ಸುಮ್ಮನೆ ಇರು ಅಂತ ಹೇಳಿ ರಾಜೇಂದ್ರ ಪ್ರಸಾದ್ ಹೇಳ್ತಾ ಇದ್ರು ಕೂಡ ಇಲ್ಲಿ ಕರ್ಣ ತುಂಬಾ ರೆಬಲ್ ಆಗಿದ್ದೆ, ಅವ್ರಿಗೆಲ್ಲ ಎಚ್ಚರಿಕೆ ಕೊಟ್ಟು ಹೋಗ್ಬಿಡ್ತಾರೆ. ಈ ಕಡೆ ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ರಾಜೇಂದ್ರ ಪ್ರಸಾದ್ ರಿಕ್ವೆಸ್ಟ್ ಮಾಡ್ಕೋತಾರೆ. ಇದೆಲ್ಲವನ್ನ ಕೂಡ ಪ್ರಸನ್ನ ಮತ್ತೆ ಅರುಂಧತಿ ನೋಡ್ತಿದ್ದಾರೆ. ಫೈನಲಿ ಗೆದ್ಬಿಟ್ವಿ ಪ್ರಸನ್ನ, ನಾವ್ ಅನ್ಕೊಂಡಾಗೆ ಆಯ್ತು, ಟೈಮ್ ಬಂದಿದ್ದಾಯ್ತು, ಇನ್ನೇನೇ ಇದ್ರು ಕಬ್ಬಣ ಕಾದಾಗೆ ಬಡಿಬೇಕು, ಏನ್ ಮಾಡ್ಬೇಕು ಅದನ್ನ ಮಾಡ್ಲೇಬೇಕು, ಅವನ ಬದುಕನ್ನ ಛಿದ್ರ ಛಿದ್ರಗೊಳಿಸ್ಬಿಡ್ಬೇಕು ಅಂತ ಹೇಳಿ ಅರುಂಧತಿ ಮಾತನಾಡ್ತಿದ್ದಾರೆ. ತದನಂತರ ಅಲ್ಲಿ ಡುಮ್ಮು ಹತ್ರ ಅವನ ಫ್ರೆಂಡ್ ಬಂದಿದ್ದಾನೆ. ಅವನಿಗೆ ಫ್ರೆಂಡ್ಗೆ ಲವ್ ಫೇಲ್ಯೂರ್ ಆಗಿದೆ, ಲವರ್ ಕೈ ಕೊಟ್ಟಿದ್ದಾಳೆ, ಅದೇ ಕಾರಣಕ್ಕೆ ತುಂಬಾನೇ ಅಳ್ತಿದ್ದಾನೆ. ಅದು ಕೂಡ ಸಮಾಧಾನ ಮಾಡ್ತಿದ್ದಾನೆ. ಅಷ್ಟರಲ್ಲಿ ನಾನು ಎಷ್ಟು ಪ್ರೀತಿ ಮಾಡ್ತಿದ್ದೆ ಗೊತ್ತಾ, ಅವಳು ನನ್ನ ತುಂಬ ಪ್ರೀತಿ ಮಾಡ್ತಾ ಇದ್ಲು, ಆದರೆ ನನಗಿವಾಗ ಕೈ ಕೊಟ್ಟು ಹೋಗ್ಬಿಟ್ಲು, ಅವಳಿಲ್ದೆ ಹೇಗೆ ಬದುಕಲಿ, ನನ್ನಿಂದ ಬದುಕೋಕೆ ಸಾಧ್ಯ ಆಗ್ತಿಲ್ಲ, ನಾನು ಹೋಗ್ಬಿಡ್ತೀನಿ ಹಾಗೆ ಹೀಗೆ ಅಂತಿದ್ರೆ ಅಷ್ಟರಲ್ಲಿ ಕರ್ಣ ಅಲ್ಲಿಗೆ ಬರ್ತಾರೆ. ಕರ್ಣ ಬರ್ತಿದ್ದಾಗೆ ಏನು ಮಾತಾಡ್ತಿದ್ಯಾ, ಅವಳಿದ್ರೆ ನಿನ್ ಬದುಕು, ಅವಳಿಲ್ಲ ಅಂದ್ರೆ ನಿನಗೆ ಬದುಕೇ ಇಲ್ಲ ಅಂತ ಅನ್ಕೊಂಡಿದ್ಯಾ, ಯಾಕೆ ಆ ರೀತಿ ಅನ್ಕೊಂಡಿದ್ಯಾ, ಅವಳು ಇಲ್ಲದೆ ಇರೋ ಬದುಕು ಕೂಡ ನಿನ್ಗಿದೆ ಅಂತ ಹೇಳಿ ನಿನ್ನ ನಾನೇ ಸಾಯಿಸ್ಬಿಡ್ತೀನಿ ಬಿಡು ಅಂತ ಹೇಳಿ ಮುಗಿಸೋದಕ್ಕೆ ಮುಂದಾಗ್ಬಿಡ್ತಾನೆ ಕರ್ಣ. ವ್ಯಕ್ತಿ ಹೆಂಗೆ ಆಗ್ತದೆ ಅಂದ್ರೆ ನಿಜವಾಗ್ಲೂ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ಕರ್ಣನ್ ಬಿಡು ಅಂದ್ರೂ ಕೂಡ ಹುಡುಗನ್ನ ಬಿಡ್ತಾ ಇಲ್ಲ. ನೋಡು, ಅವಳಿಗೆ ನೀನ್ ಬೇಡ ಅಂದ್ಮೇಲೆ ನಿನ್ಗೂ ಯಾಕೆ ಬೇಕು, ಅವಳು ನಿನ್ನನ್ನ ಬಿಟ್ಟು ಹೋಗೋಕ್ ಮುನ್ನ ನೀನೇ ಅವಳನ್ನ ಬೇಕಾಗಿಲ್ಲ ಅಂತ ಹೇಳಿ ಬಿಟ್ಟು ಬಂದ್ಬಿಡು, ಎಲ್ಲ ಕೂಡ ಸರಿ ಹೋಗ್ಬಿಡುತ್ತೆ ಅಂತ ಹೇಳಿ ಕರ್ಣ ಅಲ್ಲಿಂದ ಹೊರಟ್ಬಿಡ್ತಾನೆ. ಅದನ್ನು ಕೂಡ ನೋಡಿದೆ ಅರುಂಧತಿ ಫುಲ್ ದಿಲ್ ಖುಷ್ ಆಗ್ಬಿಡ್ತಾರೆ, ಎಲ್ಲ ಕೂಡ ಅನ್ಕೊಂಡಾಗೆ ಆಗ್ತಿದೆ ಅಂತ ಹೇಳಿ ಫುಲ್ ಖುಷಿ ಪಡ್ತಿದ್ದಾರೆ. ಅದರ ನಡುವೆ ನಿಜವಾಗ್ಲೂ ಆತ ಕಡೆ ರಾಧಾ ಟೀಚರ್ ಮನೆಗೆ ಹೋಗಿದ್ದಾರೆ. ರಾಧಾ ಟೀಚರ್ ಹೋಗೋಕ್ಕೂ ಮುನ್ನ ವೆಂಕಟೇಶ್ ಮತ್ತೆ ನಳಿನ ಇಬ್ರು ಕೂಡ ಕರ್ಣನ ಬಗ್ಗೆನೇ ಮಾತಾಡ್ತಿರ್ತಾರೆ. ಯಾವತ್ತೂ ಕೂಡ ಗೊತ್ತಾಗೋದಿಲ್ಲ ಅಲ್ವಾ, ಕರ್ಣ ನಮ್ಮ ಮನೆಗೆ ಬಂದು ನಮ್ಗೆ ಕಾಟ ಕೊಡೋದಿಲ್ಲ ಅಲ್ವಾ, ಅವನಿಗೆ ಸತ್ಯ ಗೊತ್ತಾದ್ರೆ ನಮ್ಮ ಕತೆ ಮುಗಿಸಿದ್ರೆ ಏನ್ ಮಾಡೋದು ಅಂದಾಗ ಆ ರೀತಿ ಹೆದರ್ಕೊಳ್ಳೇಬೇಡಿ, ಸಾಹಿತ್ಯ ಕರ್ಣಂಗೆ ಇಬ್ರಿಗೂ ಗೊತ್ತಾಗೋದಿಲ್ಲ, ಅವ್ರು ಒಂದಾದ್ರೆ ಸತ್ಯ ಆಚೆ ಬರುತ್ತೆ, ಇಲ್ಲ ಅಂದ್ರೆ ಏನ್ರಿ ಸತ್ಯ ಆಚೆ ಬರುತ್ತೆ ಅಂತ ಅನ್ಕೋತಿದ್ದಾಗೇನೆ ಇತ್ತ ಕಡೆ ದುಡ್ಡು ಬೇರೆ ಬರ್ತಿದೆ, ನನಗೂ ಕೆಲ್ಸಕ್ಕೆ ಬೇಕು ಆಗ್ತಾಳೆ ಅಂತ ಹೇಳ್ತಿದ್ದಾರೆ. ವೆಂಕಟೇಶ್ ಅವರು ಮೊದಲು ಈ ರೀತಿ ಇರಲಿಲ್ಲ, ಬಟ್ ತುಂಬಾನೇ ಬದಲಾಗಿದ್ದಾರೆ ಅಂತಾನೆ ಹೇಳ್ಬೋದು. ರಾಧಾ ಮಿಸ್ ಮನೆಗೆ ಬರ್ತಿದ್ದಾಗೆ ಯಾಕೆ ಬಂದಿದ್ರ ಅಂತ ಗೊತ್ತು, ಮೊದಲು ಇಲ್ಲಿಂದ ಹೋಗಿ ಅಂತ ಹೇಳ್ತಿದ್ದಾಗೆ ಅಲ್ಲಿಗೆ ಸಾಹಿತ್ಯ ಕೂಡ ಬರ್ತಾಳೆ. ನಾನಿಲ್ಲಿ ಕರ್ಣನ್ ಮನೆಗೆ ಹೋಗು ಸಾಹಿತ್ಯ ಅಂತ ಹೇಳೋಕ್ ಬಂದಿಲ್ಲ, ಸಾಹಿತ್ಯ ನೀನ್ ಏನ್ ಮಾಡಿದ್ಯೋ ಅದನ್ನ ಸರಿಯಾಗೇ ಮಾಡಿದ್ಯಮ್ಮ, ನೀನ್ ಯಾವುದೇ ಕಾರಣಕ್ಕೂ ಕರ್ಣನ್ ಮನೆಗೆ ಹೋಗ್ಬೇಡ ಅಂತ ಹೇಳ್ತಾರೆ. ನಿಜವಾಗ್ಲೂ ರಾ ವೆಂಕಟೇಶ್ ಮತ್ತೆ ನಳಿನ್ ಅವ್ರಿಗೆ ಶಾಕ್ ಆಗುತ್ತೆ. ಸಾಹಿತ್ಯ ಕೂಡ ಏನ್ ಹೇಳ್ತಿದ್ರ ಟೀಚರ್ ನೀವು ಅಂದಾಗ, ಹೌದು ಸಾಹಿತ್ಯ ನಿನ್ನ ನಿರ್ಧಾರ ಸರಿಯಾಗೇ ಇದೆ ಅಂತ ಹೇಳ್ತಾರೆ. ನನ್ನ ಚಿಕ್ಕಪ್ಪ ನನ್ನ ಮನೆಯವ್ರಿಗೆ ಅವಮಾನ ಮಾಡಿದ್ರೆ ಅಂಥವ್ರ ಸಹವಾಸ ನನಗೆ ಬೇಕಾಗಿಲ್ಲ, ಅಂಥವ್ರ ಜೊತೆ ನಾನು ಎಂದೂ ಕೂಡ ಬದುಕೋಕೆ ಸಾಧ್ಯನೂ ಇಲ್ಲ ಅಂತ ಹೇಳಿ ಸಾಹಿತ್ಯ ಅಲ್ಲಿಂದ ಹೋಗ್ತಾಳೆ. ನಂತರ ಏನ್ರಿ ಯಾವ ಆಟ ಆಡ್ತಾ ಇದ್ದೀರಾ ನೀವು, ಏನಿದು ಉಲ್ಟಾ ನಡ್ಕೋತಿದ್ದೀರಲ್ಲ ಅಂತ ಹೇಳಿ ನಳಿನ ವೆಂಕಟೇಶ್ ಅವರು ಕೇಳ್ತಿದ್ರೆ ಎಲ್ಲ ಗೊತ್ತಾಗತ್ತೆ. ಈಗ ಸಾಹಿತ್ಯ ನನ್ನ ಜೊತೆ ಬರ್ತಾಳೆ ಅಂದಾಗ ಸಾಹಿತ್ಯ ನಿಮ್ಮ ಜೊತೆ ಬರೋದಾ? ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ, ನಮ್ಮ ಸಾಹಿತ್ಯ ನಿಮ್ಮ ಜೊತೆ ಎಲ್ಲಿಗೂ ಕೂಡ ಬರೋದಿಲ್ಲ, ಯಾಕೆ ಅವಳ ಮೈಂಡ್ ವಾಶ್ ಮಾಡೋದಕ್ಕ ಅಂತದಾಗೆ ಬರ್ತಾಳೆ ಸಾಹಿತ್ಯ, ನೋಡ್ತಾ ಇರಿ ಅಂತ ಹೇಳ್ತಾರೆ. ಅಷ್ಟ್ರಲ್ಲಿ ಸಾಹಿತ್ಯಕ್ಕೆ ಕಾಲ್ ಬರುತ್ತೆ. ಕಾಲ್ ಬಂದ ತಕ್ಷಣ ಅವಳು ಅರ್ಜೆಂಟಾಗಿ ಗಾಬರಿಯಾಗಿ ಅಲ್ಲಿಂದ ಹೊರಡ್ತಿದ್ದಾಳೆ. ಇತ್ತ ಕಡೆ ನಾನು ಬರ್ತೀನಿ ಇರು ಸಾಹಿತ್ಯ ಅಂತ ಟೀಚರ್ ಕೂಡ ಅವ್ರ ಜೊತೆ ಹೊರಟ್ಬಿಡ್ತಾರೆ.
ಎಲ್ಲಿಗೆ ಹೋಗ್ತಿದ್ಯಾ ಅಂದಾಗ ಬಂದು ಹೇಳ್ತೀನಿ ಚಿಕ್ಕು ಅಂತ ಹೇಳಿ ಸಾಹಿತ್ಯ ಹೊರಡ್ತಾಳೆ. ಏನೇ ಇದು, ಆ ಟೀಚರ್ ಅಂದಾಗೆ ಆಯ್ತಲ್ಲ, ಸಾಹಿತ್ಯ ಅವ್ರ ಜೊತೆ ಹೋಗೇ ಬಿಟ್ಲು ಅಂತ ಅನ್ಕೋತಿದ್ದಾರೆ. Because ಇಲ್ಲಿ ಭರತ್, ಸಿಂಚು ಅದು ಮೂವರು ಕೂಡ ಸೇರ್ಕೊಂಡು, ಜೊತೆಗೆ ಸ್ವರೂಪ್ ಕೂಡ ಸೇರ್ಕೊಂಡು ಟೀಚರ್ ಜೊತೆ ಒಂದು ಪಕ್ಕಾ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಟೀಚರ್ ಕೂಡ ಮೆಸೇಜ್ ಮಾಡಿದ್ದಾರೆ, ಸಾಹಿತ್ಯ ಜೊತೆ ಎಲ್ಲ ಬರ್ತಾ ಇದ್ದೀನಿ, ಎಲ್ಲ ಕೂಡ ಸರಿ ಇದೆ ಅಲ್ವಾ ಅಂತ. ಖಂಡಿತ ಅಂತ ಹೇಳಿ ಮೆಸೇಜ್ ಹೋಗುತ್ತೆ. ಅಷ್ಟರಲ್ಲಿ ಸಾಹಿತ್ಯ ಮನೆ ಒಳಗಡೆ ಹೋಗ್ತಿದ್ದಾಗೆ ಟೀಚರ್ ಬಂದು ಸ್ವರೂಪ್ ಹತ್ರ ನಾನು ಹೇಳಿದೆಲ್ಲ ಮಾಡಿದ್ಯಾ ಅಲ್ವಾ, ಇವಾಗ ನಾನು ಏನು ಹೇಳ್ತೀನೋ ಆ ರೀತಿ ಹೋಗಿ ಮಾಡಿಬಿಡು, ಯಾವುದೇ ರೀತಿ ಮಿಸ್ ಆಗಬಾರ್ದು ಅಂತ ಹೇಳ್ತಾರೆ. ಇವರೆಲ್ಲ ಕೂಡ ಹೊರಗಡೆ ನಿಂತು ಕಾಯ್ತಿದ್ದಾರೆ. ಮನೆ ಒಳಗಡೆ ರಾಧಾ ಟೀಚರ್ ಮತ್ತೆ ಸಾಹಿತ್ಯ ಹೋಗ್ತಾರೆ. ಅಲ್ಲಿ ಅವಳ ಫ್ರೆಂಡ್ನ ಯಾರೋ ಅವರ ತಂದೆ ಇನ್ಯಾರ್ದೋ ಜೊತೆ ಜೂಜಾಟಕ್ಕೆ ಇದ್ದು ಸೋತಿದ್ದಾರೆ. ಆ ವ್ಯಕ್ತಿ ಅವರ ತಂದೆ ತಾಯಿ ಜೊತೆ ಬಂದು ಅವಳನ್ನ ಮದ್ವೆ ಮಾಡ್ಕೊಡಿ, ಏನು ಕೈ ಕೊಡೋದಿಲ್ಲ ಅಲ್ವಾ, ಹಾಗೆ ಹೀಗೆ ಅಂತ ಮಾತಾಡ್ತಿರ್ತಾರೆ. ಖಂಡಿತ ನಿಮ್ಮಂಥವ್ರಿಗೆ ಕೈ ಕೊಡೋಕ್ಕಾಗತ್ತಾ, ಖಂಡಿತ ನನ್ನ ಮಗಳು ನಾನು ಹೇಳ್ದಾಗೆ ಕೇಳೇ ಕೇಳ್ತಾಳೆ ಅಂತ ಹೇಳ್ಬಿಡ್ತಾರೆ. ಜೊತೆಗೆ ಇತ್ತ ಕಡೆ ಅವರು ಬಂದಿರ್ತಕ್ಕಂಥವ್ರನ್ನ ಸಾಹಿತ್ಯ ಬಂದಿದೆ, ಏನು ಮಾಡ್ತಿದ್ರ ಅಂಕಲ್, ನಿಮ್ಮ ಮಗಳನ್ನ ಸೋತು ಅವ್ರಿಗೆ ಜೂಜಾಟಕ್ಕೆ ಮಾರ್ತಿದ್ರ, ನೀವು ಮಾಡ್ತಿರೋದು ಸರಿ ಅಂತ ನಿಮ್ಗೆ ಅನ್ನಿಸ್ತಿದ್ಯಾ ಅಂದಾಗ ನಿಮ್ಮನೆ ವಿಷಯ ನೋಡ್ಕೊಳ್ಳಿ, ನೀವು ಯಾರು ಇಲ್ಲಿಗೆ ಬಂದಿರೋದು ಅಂತ ಹೇಳಿ ಆ ಹುಡುಗನವರು ಮಾತನಾಡ್ತಿದ್ದಾರೆ. ನೀವೇನ್ರಿ ನಿಮ್ಮ ಮಗ ಹೇಳ್ದ ಅಂತ ಜೂಜಾಟದಲ್ಲಿ ಗೆದ್ದಿರೋ ಹುಡುಗಿನ ಬಂದು ಮದುವೆ ಮಾಡ್ಕೊಳಕ್ ಬಂದಿದ್ರ, ಏನು ಹೇಳ್ಬೇಕು ನಿಮಗೆ, ಸಂಸ್ಕಾರ ಇಲ್ವಾ, ಏನ್ ಅಂಕಲ್ ಅವಳ ಮನಸ್ಸು ಏನು ಎಂತು ಅಂತ ಕೇಳಿದೆ ಈ ರೀತಿ ನಿರ್ಧಾರನ ತಗೊಂಡಿದ್ರಲ್ಲ, ಇದು ಸರಿನಾ ಅಂತ ಪ್ರಶ್ನೆ ಮಾಡ್ತಿದ್ದಾಳೆ. ಅಷ್ಟರಲ್ಲಿ ಅವಳ ಫ್ರೆಂಡ್ ಬರ್ತಾಳೆ, ಮದ್ವೆಗೆ ಒಪ್ಕೋಬೇಡ ಅಂತ ಎಲ್ಲ ಹೇಳಿದಾಗ ನನ್ನ ತಂದೆ ನನ್ಗೆ ಒಳ್ಳೇದಕ್ಕೆ ಮಾಡಿರ್ತಾರೆ, ನಾನು ಅವ್ರನ್ನ ನಂಬ್ತೀನಿ, ನೀನು ಹೇಗೆ ನಿಮ್ಮ ಮನೆಯವ್ರನ್ನ ನಂಬ್ತೀಯೋ ಹಾಗೆ ಅಂದಾಗ ನಿನ್ನ ತಂದೆ ಏನು ಮಾಡಿದಾರೆ ಗೊತ್ತಾ ಅಂದಾಗ ಏನು ಮಾಡಿದ್ದಾರೆ ಅಂದಾಗ ಅವ್ರ ಮುಂದೆ ಹೇಳೋಕೆ ಮುಂದಾಗೋದಿಲ್ಲ ಸಾಹಿತ್ಯ. ನಂತರ ಈ ಕಡೆ ಹುಡುಗನ ಕಡೆಯವ್ರನ್ನ ಬೈದು ಅಲ್ಲಿಂದ ಕಳಿಸಿ, ಅಂಕಲ್ ನೀವು ಮಾಡ್ತಿರೋದು ತಪ್ಪಾಗಿದೆ, ದಯವಿಟ್ಟು ಈ ರೀತಿ ಮಾಡಬೇಡಿ, ಅವಳಿಗೂ ಒಂದು ಮನಸ್ಸಿರುತ್ತೆ, ಇನ್ನು ಮುಂದೆ ಈ ರೀತಿ ಮಗಳನ್ನ ಜೂಜಾಟಕ್ಕೆ ಇಡಬೇಡಿ ಅಂತ ಹೇಳ್ತಾರೆ. ಇದ್ರ ಮುಖಾಂತರ ಸಾಹಿತ್ಯಗೆ ನಿನ್ನ ವಿಷಯದಲ್ಲೂ ಅದೇ ಆಗಿದೆ ಅನ್ನೋ ಸತ್ಯವನ್ನ ಅನುರಾಧ ಅವರು ಇಂಚಿಗೂ ಕೂಡ ಇದೇ ರೀತಿ ಮಾಡಿದ್ರು, ಕರ್ಣ ನಿನ್ನನ್ನ ಹೇಗೆ ಕಾಪಾಡ್ದ ಅನ್ನೋ ವಿಷಯವನ್ನ ಅನುರಾಧ ಅವರು ಸಾಹಿತ್ಯ ಮುಂದೆ ಬಿಚ್ಚಿಡ್ತಾರೆ. ಜೊತೆಗೆ ಇಲ್ಲಿ ನನ್ನ ಮಗನಿಗೆ ನಿಜವಾದ ಶತ್ರು ಯಾರು ಅಂತ ಗೊತ್ತಿದ್ಯಾ? ಅರುಂಧತಿ. ಇಷ್ಟು ದಿನ ಕೇಳ್ತಿದ್ಯಲ್ವಾ ನಾನು ಯಾಕೆ ಬಚ್ಚಿಟ್ಟು ಇದ್ದೀನಿ ಅಂತ, ಅದಕ್ಕೆ ಸತ್ಯ, ಅದಕ್ಕೆ ಕಾರಣ ಅರುಂಧತಿಯನ್ನು ಸತ್ಯವನ್ನ ಅನುರಾಧ ಸಾಹಿತ್ಯ ಮುಂದೆ ರಿವೀಲ್ ಮಾಡ್ತಾರ. ನಿಜ ಮುಖ ಸಾಹಿತ್ಯಗೆ ಗೊತ್ತಾಗೆ ಬಿಡುತ್ತಾ. ಸಾಹಿತ್ಯ ಅರುಂಧತಿಯ ಕರಾಳ ಅಧ್ಯಾಯಕ್ಕೆ ಬೆಚ್ಚಿ ಬೀಳ್ತಾಳ. ಅದ್ರ ಜೊತೆ ಅತ್ತ ಕಡೆ ಸಾಹಿತ್ಯ ಮರೆಯೋಕ್ಕಾಗದೆ ಇರ್ತಕ್ಕಂಥ ಕಾರಣ ಕುಡಿಬಾರ್ದು ಅಂತ ಎಲ್ರಿಗೂ ಬುದ್ಧಿ ಹೇಳೋ ಕಾರಣ ಕುಡುಕಕ್ಕೆ ಕುಡಿತಕ್ಕೆ ಶರಣಾಗತರಾಗಿದ್ದಾರೆ. ಅದನ್ನ ನೋಡಿದ್ದೆ ಅರುಂಧತಿ ಕೇಕೆ ಹಾಕ್ತಿದ್ದಾರೆ. ಪಾಪ ಮುಜ್ಜಿ ಮುಂದೆ ಕೂತು ನೋಡು, ನಿನ್ನ ಮೊಮ್ಮಗ ಕರ್ಣ ಹೇಗೆ ಕುಡಿತದ ಚಟಕ್ಕೆ ಬಲಿಯಾಗಿದ್ದಾನೆ ಅಂತ, ಇನ್ ಹೀಗೇನೆ ನಿನ್ನ ಮಗನ ಜೀವನನೇ ಬರ್ಬಾದಾಗತ್ತೆ ಅಂತ. ಆದ್ರೆ ಇದೆಲ್ಲದಕ್ಕೂ ಕೂಡ ತಿರುಗೇಟು ಕೊಡೋದಕ್ಕೆ, ಅರುಂಧತಿಯ ಆಟಕ್ಕೆ ಫುಲ್ ಸ್ಟಾಪ್ ಇಡೋದಕ್ಕೆ ಸತ್ಯ ತಿಳಿದ ಸಾಹಿತ್ಯ ಅರುಂಧತಿಯ ಮನೆಗೆ ರೆಬೆಲ್ ಎಂಟ್ರಿ ಕೊಡ್ತಾಳ ಅನ್ನುವುದನ್ನ ಕಾದು ನೋಡ್ಬೇಕಾಗಿದೆ.